ನಮಸ್ಕಾರ. NUDI BELAGU. ದಯಾ ಗಂಗನಘಟ್ಟ ರವರ ಪ್ರಜಾವಾಣಿಯ ಅಂಕಣ ಬರಹ ನ್ಯಾಯವಾದಿಗಳಾಗುವ ಮುನ್ನ. ಬಹಳ ಆತ್ಮೀಯರಾಗಿದ್ದ ಮೂವರು ಗೆಳೆಯರು ತಿಲಕನಗರದ ಬೀದಿಯೊಂದರ ಸಣ್ಣ ಕೋಣೆಯಲ್ಲಿ ಬಾಡಿಗೆಗೆ ಇದ್ದುಕೊಂಡು ಕೆಲಸಕ್ಕೆ ಹೋಗಿಕೊಂಡು ಖುಷಿಯಾಗಿರುತ್ತಾರೆ. ಒಮ್ಮೆ ಇವರಲ್ಲಿ ಇಬ್ಬರು ಗೆಳೆಯರು ಯಾವುದೋ ಸಣ್ಣ ವಿಷಯಕ್ಕೆ ಜಗಳ ಮಾಡಿಕೊಳ್ಳುತ್ತಾರೆ. ಇಬ್ಬರೂ ತಾವೇ ಸರಿ, ತಮ್ಮ ನಿಲುವೇ ಸರಿ ಎಂದು ವಾದ ಮಾಡಿಕೊಂಡು ನ್ಯಾಯ ಮಾಡಲು ತಮ್ಮ ಇನ್ನೊಬ್ಬ ಗೆಳೆಯನನ್ನು ಕರೆಯುತ್ತಾರೆ. ಆದರೆ ಆ ಗೆಳೆಯ ಇವರ ಜಗಳದ ಕಡೆ ಗಮನ ಕೊಡದೆ ಸುಮ್ಮನಿರುತ್ತಾನೆ. ಇವರ ಯಾವ ಪ್ರಶ್ನೆಗಳಾಗಲಿ ತಕರಾರುಗಳಿಗಾಗಲಿ ಉತ್ತರವನ್ನೇ ನೀಡುವುದಿಲ್ಲ. ಕೆಲವು ದಿನಗಳ ನಂತರ ಇಬ್ಬರೂ ಗೆಳೆಯರು ತಮ್ಮ ಜಗಳ ಮರೆತು ಒಂದಾಗುತ್ತಾರೆ. ಮತ್ತೆ ಮೂವರು ಮೊದಲಿನಂತೆ ಇರತೊಡಗುತ್ತಾರೆ. ಇವರು ಕೆಲಸ ಮಾಡುತ್ತಿದ್ದ ಆಫೀಸಿನಲ್ಲಿ ಒಂದು ದಿನ ಹೊಸದಾಗಿ ಕೆಲಸಕ್ಕೆ ಸೇರಿದ್ದ ಇಬ್ಬರು ಯಾವುದೋ ವಿಷಯಕ್ಕೆ ಪರಸ್ಪರ ಕಿತ್ತಾಡತೊಡಗುತ್ತಾರೆ. ಇದನ್ನು ನೋಡಿದ ತಕ್ಷಣ ಈ ಮೂರನೇ ಗೆಳೆಯ ಮಧ್ಯ ಪ್ರವೇಶಿಸಿ ಅವರಿಬ್ಬರ ವಾದವನ್ನು ಅಸ್ತೆ ಇಟ್ಟು ಕೇಳಿ ತಪ್ಪಿದ್ದವನಿಗೆ ಬುದ್ಧಿವಾದ ಹೇಳಿ ಇನ್ನೊಬ್ಬನಿಗೆ ಸಮಾಧಾನ ಹೇಳುತ್ತಾನೆ. ಇದನ್ನು ನೋಡಿದ ಇಬ್ಬರೂ ಗೆಳೆಯರು ಕೋಪಗೊಂಡು, ನಾವಿಬ್ಬರೂ ಜಗಳವಾಡಿ ನಿನ್ನ ಮಧ್ಯಸ್ಥಿಕೆ ಬೇಡಿದಾಗ ಏಕೆ ಬರಲಿಲ್ಲ ಎಂದು ಕೇಳುತ್ತಾರೆ. ಆತ ನಗುತ್ತಾ, ನಿಜ, ನಾನು ಬೇಕಂತಲೇ ನಿಮ್ಮ ನಡುವೆ ಬರಲಿಲ್ಲ. ಏಕೆಂದರೆ ನೀವಿಬ್ಬರೂ ನನ್ನ ಆತ್ಮೀಯ ಗೆಳೆಯರಾಗಿದ್ದೀರಿ. ನಾನು ಎಷ್ಟೇ ನಿಷ್ಪಕ್ಷಪಾತವಾಗಿ ತೀರ್ಮಾನ ಕೊಟ್ಟಿದ್ದರೂ ನಿಮ್ಮಿಬ್ಬರಲ್ಲಿ ಒಬ್ಬ ಸ್ನೇಹಿತನನ್ನು ಕಳೆದುಕೊಳ್ಳುತ್ತಿದ್ದೆ. ಇಬ್ಬರಲ್ಲಿ ಯಾರ ವಾದದ ಪರ ಇದ್ದರೂ ನೀವಿದ್ದ ಮನಸ್ಥಿತಿಯಲ್ಲಿ ನಿಮಗೆ ನನ್ನ ಮಾತುಗಳ ಬಗ್ಗೆ ನಂಬಿಕೆಗಿಂತ ಸಂಶಯವೇ ಹೆಚ್ಚಿರುತ್ತಿತ್ತು. ಹಾಗಾಗಿ ನಾನು ತಟಸ್ಥನಾಗಿದ್ದೆ. ಏಕೆಂದರೆ ಎರಡೂ ಸಂಬಂಧಗಳು ನನಗೆ ಮುಖ್ಯವಾಗಿದ್ದವು.
ಹೀಗೆ ನಾನು ತಟಸ್ಥನಾದ ಕಾರಣ ನೀವು ಇಬ್ಬರು ನಿಮ್ಮೊಂದಿಗಿನ ಸಂಬಂಧವನ್ನು ಮರುಮೌಲ್ಯಮಾಪನ ಮಾಡಲು ಸಮಯಾವಕಾಶ ಮಾಡಿಕೊಟ್ಟೆ. ನೀವು ಒಬ್ಬರನ್ನು ಕಂಡರೆ ಒಬ್ಬರು ಬೆಂಕಿ ಉಗುಳುತ್ತಿದ್ದಿರಿ. ಅದಕ್ಕೆ ನಾನು ತುಪ್ಪ ಸುರಿಯದ ಕಾರಣ ಶಾಂತರಾದಿರಿ. ಮತ್ತೀಗ ಮೊದಲಿನಂತೆ ಗೆಳೆಯರಾಗಿದ್ದೀರಿ. ಇವತ್ತಿನ ವಿಷಯಕ್ಕೆ ಬಂದರೆ ಈ ಇಬ್ಬರೂ ನನಗೆ ಅಪರಿಚಿತರು. ಇವರಿಗೆ ನನ್ನ ಬಗ್ಗೆಯಾಗಲಿ ನನಗೆ ಇವರ ಬಗ್ಗೆಯಾಗಲಿ ಯಾವುದೇ ಪೂರ್ವಾಗ್ರಹಗಳಿಲ್ಲ ಮತ್ತು ನ್ಯಾಯ ಮಾತಾಡಲು ನನಗೆ ಯಾವ ಹಂಗೂ ಇಲ್ಲ ಎಂದ. ಸ್ನೇಹಿತರ ನಡುವೆ, ಸಂಬಂಧಿಕರ ನಡುವೆ, ದಾಂಪತ್ಯದಲ್ಲಿ, ಮಕ್ಕಳೊಂದಿಗೆ, ಹೀಗೆ ಯಾರೇ ಆತ್ಮೀಯರೊಂದಿಗೆ ವ್ಯವಹರಿಸುವಾಗ ನ್ಯಾಯದ ಪರ ಇರುವುದರ ಜೊತೆ ಜೊತೆಗೆ ನಮ್ಮ ಮಾತುಗಳು ಉಂಟು ಮಾಡುವ ಪರಿಣಾಮದ ಕಡೆಗೂ ನಮಗೊಂದು ಗಮನ ಇರಬೇಕಾಗುತ್ತದೆ. ನೇರ ದಿಟ್ಟ ನ್ಯಾಯವಾದಿಗಳಂತೆ ಕಡ್ಡಿ ಮುರಿದಂತಹ ನ್ಯಾಯ ತೀರ್ಮಾನ ಸಂಬಂಧಗಳಲ್ಲಿ ಸಾಧುವಲ್ಲ. ಕೆಲವೊಮ್ಮೆ ನಾವು ಮುರಿದ ಕಡ್ಡಿ ಗುಡ್ಡವಾಗಿ ಮತ್ತೆ ಸರಿಮಾಡಲಾಗದಷ್ಟು ಬಿರುಕು ಮೂಡಲು ನಾವೇ ದಾರಿ ಮಾಡಿಕೊಟ್ಟಂತಾಗುತ್ತದೆ. ನಮ್ಮ ತಾಳ್ಮೆಯ ನಡವಳಿಕೆ, ಬೇಕಂತಲೇ ತಂದುಕೊಂಡ ಮೌನ ದೊಡ್ಡ ಬದಲಾವಣೆಗೆ ನಾಂದಿ ಹಾಡಬಹುದು. ನಮಸ್ಕಾರ, ಧನ್ಯವಾದಗಳು.